ಎಲ್ಲರಿಗೂ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅಭಿಮಾನಿಗಳಿಗೆ ಅವರ ಹುಟ್ಟಿದ ಹಬ್ಬದ ಶುಭಾಶಯಗಳು ಫಸ್ಟ್ ಆಫ್ ಆಲ್ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹುಟ್ಟಿದ ಹಬ್ಬಕ್ಕೋಸ್ಕರ ಒಂದು ಟಿ ಶರ್ಟು ಒಂದು ರೂಪಾಯಿ ಹಂಗೆ ನಾನ್ನೂರು ಐನೂರು ಜನನ ಕೊಟ್ಟಿದ್ದೀವಿ.
ಕ್ರೌಡ್ ತುಂಬ ಜನ ಬಂದಿದ್ದರು, ಸಾವಿರ ಸಾವಿರದ ಐನೂರು ಜನ ತನಕ ಬಂದಿದ್ದರು. ನಮ್ಗೆ ನಂಬೋಕ್ಕೆ ಆಗಿಲ್ಲ ಇಷ್ಟೊಂದು ಜನ ಬಂದಿದ್ದಾರೆ ಕ್ರೌಡ್ ಅಂತ ನಮ್ಮ.
ಎಲ್ಲರಿಗೂ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅಭಿಮಾನಿಗಳಿಗೆ ಅವರ ಹುಟ್ಟಿದ ಹಬ್ಬದ ಶುಭಾಶಯಗಳು ಫಸ್ಟ್ ಆಫ್ ಆಲ್ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಸೆಲೆಬ್ರೇಷನ್ ಆಫ್ ಮೆನ್ಸಿಂದ ಮಾತಾಡ್ತಾ ಇರೋದು. ಇದು ಇರೋದು ಬಂದು Bhashyam circle, Rajajinagar fifth block sixty sixth ಕ್ರಾಸಿಂದ. ನಾವು ಏನಂದರೆ ಇವತ್ತು ಅವರ ಹುಟ್ಟಿದ ಹಬ್ಬಕ್ಕೋಸ್ಕರ ಒಂದು ಟಿ ಶರ್ಟು ಒಂದು ರೂಪಾಯಿ ಹಂಗೆ ಮುನ್ನೂರು ಜನಕ್ಕೆ ಕೊಟ್ಟಿದ್ದೀವಿ. ಮುನ್ನೂರಿಲ್ಲ, ನಾನ್ನೂರು ಐನೂರು ಜನಕ್ಕೆ ಕೊಟ್ಟಿದ್ದೀವಿ. ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ಹಾಕಿದ್ವಿ, ಅದು ಒಂದು ಮಿಲಿಯನ್ ಮೇಲೆ ರೀಚ್ ಆಗಿಬಿಟ್ಟಿದೆ. ನಮಗೆ ಗೊತ್ತಿಲ್ಲ, ಆಶ್ಚರ್ಯ ಆಯಿತು. ಅಂದರೆ ಅಪ್ಪು ಬಾಸ್ ಹೆಸರಲ್ಲಿ ಅಷ್ಟು ಪವರ್ ಇದೆ ಅಂತ ಅರ್ಥ. ಇದು ಇಡೀ ಇದು ಸ್ಟಾರ್ಟ್ ಮಾಡಿದ್ದೀವಿ ಇಲ್ಲಿ ಬೆಂಗಳೂರಲ್ಲಿ, ಇದು ಕರ್ನಾಟಕ, ದೇಶ ವಿದೇಶದಲ್ಲೆಲ್ಲ ಹರಡಬೇಕು. ಇದೇ ಥರ ಅಪ್ಪು ಬಾಸ್ ಒಂದು ಎರಡು ಸಾವಿರ ಮೂರು ಸಾವಿರ ಜನ ಮಕ್ಕಳು, ಅನಾಥ ಮಕ್ಕಳಿಗೆ ಓದಿಸಿದ್ದಾರೆ. ಅದೇ ಥರ ಎಲ್ಲರೂ ಮಾಡಿ, ನಿಮ್ಮ ನಿಮ್ಮ ಕೈಯಲ್ಲಿ ಆದಷ್ಟು ಅನಾಥ ಮಕ್ಕಳಿಗೆ, ಇಲ್ಲದೇ ಇರೋರಿಗೆ ಹೆಲ್ಪ್ ಮಾಡಿ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಸೆಲೆಬ್ರೇಷನ್ ಆಫ್ ಮೆನ್ಸಿಂದ ಫಸ್ಟ್ ಟೈಮ್ ಇದು ಕೊಡ್ತಾ ಇರೋದು, ಅದು ಚಿಕ್ಕ ಮಟ್ಟದಾಗ ಕೊಡ್ತಾ ಇದ್ದೀವಿ. ಮುಂದಕ್ಕೆ ನಿಮ್ಮ ಸಪೋರ್ಟ್ ಎಲ್ಲ ಇದ್ದರೆ, ಕರ್ನಾಟಕ ಜನತೆ ಸಪೋರ್ಟ್ ಇದ್ದರೆ ಇದಕ್ಕಿಂತ ದೊಡ್ಡ ಮಟ್ಟಕ್ಕೆ ಮಾಡೋಣ ಅಂತ ನಾವು ಯೋಚ ಯೋಚನೆಗಳು ಹಾಕ್ಕೊಂಡಿದ್ದೀವಿ. ಎಲ್ಲ ನಿಮ್ಮ ಸಪೋರ್ಟ್ ಬೇಕು, ಜನತೆ ಸಪೋರ್ಟ್ ಬೇಕು. ಈ ಕಾರ್ಯಕ್ರಮಕ್ಕೆ ಕ್ರಮಕ್ಕೆ ನಮ್ಮ ಮು- ಮುಖ್ಯ ಅತಿಥಿಗಳನ್ನ ಕರೆದಿದ್ವಿ. ಅವ್ರ ಹೆಸರು ಕಿರಣ್ ಸಾರ್ ಅಂತ. ಆ, ಅವ್ರ ಸಮಾಜ ಸೇವಕರು, ಶಾರದಾ ಗ್ರೂಪು ಸಂಸ್ಥಾಪಕರು, ಇಲ್ಲೇ ವಿಜಯನಗರಲ್ಲಿರೋದು. ಅವ್ರು ಬಂದು ಉದ್ಘಾಟನೆ ಮಾಡಿ ಅವರು ಬಂದು ಓಪನ್ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಬಂದಿದೆ. ಇವು ಈ ಸರಿ ಒಂದು ಮುನ್ನೂರು ಕೊಟ್ಟಿದ್ವಿ, ಮುನ್ನೂರಿಂದ ನಾನ್ನೂರು ಐನೂರು ಮುಟ್ವಿ. ಬರೋ ವರ್ಷ ಮೂರು ಸಾವಿರದಿಂದ ಐದು ಸಾವಿರ ಜನಕ್ಕೆ ಕೊಡೋ ಥರ ಪ್ಲಾನ್ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇರಬೇಕು.
ಸರ್, ನಮ್ಮ ಹೆಸರು ಹೇಮಂತ್ ಅಂತ, ಸೆಲೆಬ್ರೇಷನ್ ಆಫ್ ಮೆನ್ಸಲ್ಲಿರೋದು.
ನಾವು ಬಂದು ವೀಡಿಯೋ ಮಾಡಿದ್ವಿ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವ್ರ birthday ಗೆ ಒಂದು ರೂಪಾಯಿಗೆ ಮುನ್ನೂರು ಜನಕ್ಕೆ ಟಿ ಶರ್ಟ್ ಕೊಡ್ತೀವಂತ. ಕ್ರೌಡ್ ತುಂಬ ಜನ ಬಂದಿದ್ದರು, ಸಾವಿರ ಸಾವಿರದ ಐನೂರು ಜನ ತನಕ ಬಂದಿದ್ದರು. ನಮ್ಗೆ ನಂಬೋಕ್ಕೆ ಆಗಿಲ್ಲ ಇಷ್ಟೊಂದು ಜನ ಬಂದಿದ್ದಾರೆ ಕ್ರೌಡ್ ಅಂತ. ನಮ್ಮ ಕೈಯಲ್ಲಿ ಆಗಿದ್ದಷ್ಟು ಕೊಟ್ಟಿದ್ದೀವಿ, ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ತನಕ ಕೊಟ್ಟಿದ್ದೀವಿ. ಮುನ್ನೂರು ಅಂತ ಹೇಳಿದ್ದು ಆಗಿದ್ದಷ್ಟು ಕೊಟ್ಟಿದ್ದೀವಿ. ಯಾರ್ಯಾರಿಗೆ ಸಿಕ್ಕಿಲ್ವೋ ಯಾರು ಬೇಜಾರು ಮಾಡ್ಕೊಂಬೇಡಿ. ಇದೇ ಥರ ಹೊಸ ಹೊಸ ಆಫರ್ಸ್ ಕೊಡ್ತಾ ಇರೋಣ ಸೆಲೆಬ್ರೇಷನ್ ಆಫ್ ಮೆನ್ಸಿಂದ. Thank you. ಹೊಸ ಹೊಸ variety, latest trending, offers, different different patterns, shirt ಶರ್ಟಲ್ಲಾಗಲಿ ಪ್ಯಾಂಟಲ್ಲಾಗಲಿ ಎಲ್ಲ ಥರ ಬರ್ತಾ ಇರುತ್ತೆ. ಬಂದು ಪರ್ಚೇಸ್ ಮಾಡಿ. ಸೆಲೆಬ್ರೇಷನ್ ಆಫ್ ಮೆನ್ಸಿಂದ ನಮ್ಮ ಅಂಗಡಿ. ನಮ್ಮ ಅಂಗಡಿ ಬಂದು Rajajinagar near Bhashyam circle, sixty sixth cross.